ರಾಜಕೀಯದಲ್ಲಿ ಏನೇನ್ ಆಗ್ತಾ ಇದೆ, ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಯಾರ ವಿರುದ್ಧ ಯಾರೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಯಾರ್ಯಾರ ಮೇಲೆ ಯಾರ್ಯಾರು ಹರಿಹಾಯ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನ ಕಂಪ್ಲೀಟ್ ಆಗಿ ಸುದ್ದಿಯನ್ನ ನೀಡುವಂತಹ ಕಾರ್ಯಕ್ರಮವೇ Power Politics. ನಾನು ನಿಶ್ಚಿತ. ರಾಜಕೀಯ ಅಂತ ಅಂದ್ರೆ ನಿಂತ ನೀರಲ್ಲ, ಶತ್ರುವಿನ ಶತ್ರು ಮಿತ್ರ ಅಂತ ಹೇಳ್ತಾರೆ. ಯಾರಿಗೆ ಯಾರು ಶತ್ರು, ಯಾರಿಗೆ ಯಾರು ಮಿತ್ರ ಅನ್ನುವಂಥದ್ದನ್ನ ಯಾವಾಗ ಹೇಗ್ ಬೇಕಾದ್ರೂ ಏನ್ ಬೇಕಾದ್ರೂ ಚೇಂಜ್ ಆಗಬಹುದು ಅನ್ನುವಂಥದ್ದಕ್ಕೆ ಸಾಕಷ್ಟು ನಿದರ್ಶನಗಳನ್ನ ನಾವು ನೋಡಿದೀವಿ. ಅಂಥದ್ರಲ್ಲಿ ಪ್ರಮುಖವಾಗಿ ಆ, ಇವತ್ತು ಅವರು ದೋಸ್ತಿಗಳಾಗಿದ್ರೆ ಮರುದಿನ ಅವರು ಮತ್ತಷ್ಟು ಏನು ಆ ದೋಸ್ತಿಯ ನಡುವೆ ಬ್ರೇಕಪ್ ಆಗುವಂತಹದನ್ನ ಕೂಡ ಕೇಳ್ಪಟ್ಟಿದೀವಿ, ನೋಡಿದೀವಿ. ಅದ್ರ ಜೊತೆಗೆ ಅವನು ನನ್ನ ಶತ್ರು, ವಿರೋಧ ಪಕ್ಷದ ನಾಯಕ ಅಂತ ಹೇಳ್ತಾ ಇರುವಂಥವ್ರು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಒಂದೇ ಅನ್ನುವಂತಹದನ್ನ ಸಾರಿರುವಂತಹದನ್ನ ಕೂಡ ನೋಡಿದೀವಿ. ಆದ್ರೆ ಇಲ್ಲಿ ಬಡಿದಾಡ್ಕೊಳ್ಳುವಂಥವರೇ ಬೇರೆ, ಅದಕ್ಕೆ ಜಗಳಾಡ್ಕೊಳ್ಳುವಂಥವರೇ ಬೇರೆ. ಹಾಗಾಗಿ ರಾಜಕೀಯ ಅಂತ ಅಂದ್ರೇನೆ ಹಾಗೆ ಶತ್ರುವಿನ ಶತ್ರು ಮಿತ್ರ ಅಂತ ಹೇಳಿ ಡಿ ಕೆ ಶಿಯನ್ನ ಹಣಿಯೋದಕ್ಕೆ ಎಲ್ಲೋ ಒಂದ್ ಕಡೆ ಮೂರೂ ಪಕ್ಷದ ಆ ಐದು ಜನ ನಾಯಕರು ಒಗ್ಗಟ್ಟಾಗಿದ್ದಾರೆ ಅನ್ನುವಂತಹ ಮಾತುಗಳು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ರಾಜಕೀಯದಲ್ಲಿ ನಾನಾಗ್ಲೇ ಹೇಳ್ದಾಗೆ ಮಿತ್ರ ಎಂಬಂತಹ ತಂತ್ರಗಾರಿಕೆ, ಶತ್ರು ಎಂಬುವಂತಹದ್ದು ಮತ್ತಿನ್ನೊಂದು ರೀತಿ ತಂತ್ರಗಾರಿಕೆ, ಸಾಕಷ್ಟು ಬಾರಿ ಅದು ಪ್ರಯೋಗಕ್ಕೂ ಸಹ ಬರುತ್ತೆ. ಇದೀಗ ಕರ್ನಾಟಕದ ರಾಜಕೀಯದಲ್ಲೂ ಸಹ ಇದನ್ನ ಯಶಸ್ವಿಯಾಗಿ ಪ್ರಯೋಗವನ್ನ ಮಾಡುವಂತಹ ಪ್ರಯತ್ನಗಳೇನಿದೆ ಅದೆಲ್ಲವೂ ಸಹ ತೆರೆಮರೆಯಲ್ಲಿ ನಡೀತಾ ಇದೆ. ಅದರಲ್ಲೂ ಅದು D C M D K Shivakumar ಅವರ ವಿಚಾರ ಅಂತ ಅಂದ್ರೆ ಈಗ ಸಾಕಷ್ಟು ಚರ್ಚೆಯಲ್ಲಿ ಕೂಡ ಇದೆ. ಯಾಕಂತ ಅಂದ್ರೆ ಕಾಂಗ್ರೆಸ್, ಬಿಜೆಪಿ ಹಾಗೆ ಜೆಡಿಎಸ್ ನಲ್ಲಿ dk shivakumar ಅವರ ವಿರುದ್ಧ ಕೆಲವು ವಿರೋಧಿಗಳು ಒಂದಾಗ್ತಾ ಇದ್ದಾರೆ, ಒಂದಾಗಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದೆ. ಇನ್ನು dk shivakumar ಜೊತೆಗೆ ರಾಜಕೀಯ ಸ್ವರೂಪವನ್ನ ಮೀರಿ ವೈಯಕ್ತಿಕ ವಿಚಾರ ಇವರಂತ ನಡೀತಾವೆ, ನಡೆಯುತ್ತೆ, ನಡೀತಾವೆ ಕೂಡ. ಇದೀಗ dk shivakumar ಅವರನ್ನ ರಾಜಕೀಯವಾಗಿ ಹಣಿಯೋದಕ್ಕೆ ಅಂತಾನೆ ಹೇಳಿ ಈ ಪಂಚ ನಾಯಕರು ಕೈ ಜೋಡಿಸಿದ್ದಾರೆ. ಹಾಗಿದ್ರೆ ಆ ಪಂಚ ನಾಯಕರಾದ್ರೂ ಯಾರು ಅನ್ನುವಂತಹ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಅವರ ಆ ಪಂಚ ನಾಯಕರ ಮುಂದಿರುವಂತಹ ಪ್ಲಾನ್ಸ್ಗಳು ಏನೇನು ಅನ್ನುವಂತಹ ಕುತೂಹಲ. ಯಾಕೆ dk shivakumar ಅವರನ್ನ ಹಣಿಯೋದಕ್ಕೆ ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ಪ್ರಮುಖವಾಗಿರುತ್ತೆ. ರಾಜ್ಯ ರಾಜಕೀಯದಲ್ಲಿ ಒಂದ್ ಕಡೆ ಸಿಎಂ ಕುರ್ಚಿಯ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. D C M D K Shivakumar ಅವರು ಇವತ್ತು ರಾಜಸ್ಥಾನಕ್ಕೆ ಹೊರಟಿದ್ರು. ರಾಜಸ್ಥಾನಕ್ಕೆ ಹೋಗೋದಕ್ಕೂ ಮುಂಚಿತವಾಗಿ ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಮಾಧ್ಯಮದೊಟ್ಟಿಗೆ ಅವರು ಮಾತನಾಡಿದ್ರು. ಏನು D C M D K Shivakumar ಅವರು ಏನ್ ಮಾತಾಡಿದ್ದಾರೆ, ಯಾವ ವಿಚಾರ ಅನ್ನುವಂಥದ್ದನ್ನ ಒಮ್ಮೆ ನೋಡೋಣ ಬನ್ನಿ.
ನಾನು ಈಗ ರಾಜಸ್ಥಾನಲ್ಲಿ ಆಲ್ ಇಂಡಿಯಾ ನೀರಾವರಿ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ನಡೀತಾ ಇದೆ. ಸೊ ಪಾಟೀಲ್ ಅವರು ಎಲ್ಲ ರಾಜ್ಯದ ನೀರಾವರಿ ಮಂತ್ರಿಗಳ ಸಭೆಯನ್ನು ಕರೆದಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀರಿ. ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಗ್ತಾ ಇರೋಂಥ ಅನ್ಯಾಯ, ಅದರ ಬಗ್ಗೆ ಪ್ರಸ್ತಾವನೆಯನ್ನ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಬಹಳ ದಿನದಿಂದ ನೆನೆದು ಬಿದ್ದಿದೆ ಮತ್ತು ಅವರು ಜವಾಬ್ದಾರಿ ತೆಗೆದುಕೊಳ್ಬೇಕು. ಮೇಕೆದಾಟು ವಿಚಾರ ಇರ್ಬೋದು, ಮಹದಾಯಿ ವಿಚಾರ ಇರ್ಬೋದು, ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರಾ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನಲ್ಲಿ ಏನು ನಮಗೆ ಹಣ ಸಿಕ್ಕಿಲ್ಲ. ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳಿಸ್ಕೊಟ್ಟಿದ್ದೀವಿ, ಯಾರೇ ತಯಾರು ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ. ಎಲ್ಲ ಡ್ಯಾಮ್ಗಳನ್ನು ನಾವು ಈ ತುಂಗಭದ್ರಾದ ಹೆಚ್ಚು ಕಮ್ಮಿ ಆದಮೇಲೆ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಈಗ ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಕಾಗದ ಬರೆದಿದ್ದೇನೆ. ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಮಿನಿಸ್ಟರ್ಸ್ ಎಲ್ಲ ಭೇಟಿ ಮಾಡಬೇಕು. ನವಲೆ ವಿಚಾರದ ಬಗ್ಗೆ.
ಒಟ್ಟಲ್ಲಿ ಈಗಾಗಲೇ ಏನು ರಾಜಕೀಯದಲ್ಲಿ ಒಂದ್ ಕಡೆ ಸಿಎಂ ಕುರ್ಚಿಯ ವಿಚಾರ ಚರ್ಚೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಇವತ್ತು ನೀರಾವರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಸ್ಥಾನಕ್ಕೆ ತೆರಳ್ತಾ ಇರುವಂತಹ D C M D K Shivakumar ಅವರು ಮಾಧ್ಯಮದೊಟ್ಟಿಗೆ ಮಾತನಾಡಿದ್ರು. ಜೊತೆಗೆ ರಾಮನಗರದ ವಿಚಾರವನ್ನ ಕೂಡ ಚರ್ಚೆ ಮಾಡಿದ್ರು. ಆದ್ರೆ ಅದನ್ನ ಬದಿಗೊತ್ತಿ ರಾಜ್ಯ ರಾಜಕೀಯದಲ್ಲಿ ಈಗ ಏನು ಐದು ಜನ ನಾಯಕರು ಒಗ್ಗಟ್ಟಾಗಿ ಕೈ ಜೋಡಿಸ್ಕೊಂಡು ಆ ಮಾಡೋದಕ್ಕೆ ಮುಂದೆ ಮಾಡೋದಕ್ಕೆ ಹೊರಟಿರುವಂತಹ ಪ್ಲಾನ್ಸ್ಗಳ ಬಗ್ಗೆ ನಾವಿಲ್ಲಿ ಗಮನ ಹರಿಸೋದಾದ್ರೆ, ಕುಮಾರಸ್ವಾಮಿ ಅವರನ್ನ ಬಿಟ್ರೆ ಅದರಲ್ಲೂ ಒಕ್ಕಲಿಗ ಸಮಾಜದಲ್ಲಿ ಅತ್ಯಂತ ಪ್ರಭಾವಿ ನಾಯಕ ಅಂತ ಅಂದ್ರೆ ಅದು ಡಿಕೆಶಿ. ಅದರಲ್ಲೂ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನ ಬಿಟ್ರೆ ಅತಿ ಹೆಚ್ಚಿನ ವರ್ಚಸ್ಸು ಉಳ್ಳಂತಹ ನಾಯಕ ಅಂತ ಅಂದ್ರೆ dk shivakumar ಅವರು. ಇದು dk shivakumar ಅವರ ವಿರೋಧಿ ನಾಯಕರಿಗೆ ಹೊಟ್ಟೆ ಕಿವುಚದಂತೆ ಕೂಡ ಆಗಿದೆ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಅದಲ್ಲದೆ ಸಿದ್ದರಾಮಯ್ಯ ಅವರ ಎರಡೂವರೆ ವರ್ಷದ ಅವಧಿ ಏನಿದೆ ಅದು ಮುಗಿದ ಬಳಿಕ D C M D K Shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಮಾತುಗಳನ್ನ ಹೇಳಲಾಗ್ತಾ ಇತ್ತು, ಹೇಳಲಾಗ್ತಾ ಇದೆ ಕೂಡ. ಒಂದು ವೇಳೆ dk shivakumar ಅವರು ಸಿಎಂ ಆದ್ರೆ ವಿರೋಧಿ ಬಣದ ಆಟ ಇಲ್ಲಿ ಏನೂ ಸಹ ನಡೆಯೋದಿಲ್ಲ ಅನ್ನುವಂತಹದ್ದು ಅವ್ರಿಗೂ ಸಹ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಅಷ್ಟರ ಒಳಗಾಗಿ dk shivakumar ಅವರನ್ನ ಹೇಗಾದ್ರೂ ಮಾಡಿ ರಾಜಕೀಯವಾಗಿ ಅವರನ್ನ ಹಣಿಯಬೇಕು, ಅವರನ್ನ ಕುಗ್ಗಿಸ್ಬೇಕು ಅಂತ ಹೇಳಿ ಈ ಐದೂ ಜನ ನಾಯಕರು ತೆರೆಮರೆಯಲ್ಲಿ dk shivakumar ಅವರ ವಿರುದ್ಧ ಚಕ್ರವ್ಯೂಹವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಆ ಐವರು ನಾಯಕರು ಮತ್ತೆ ಯಾರ್ಯಾರು ಅನ್ನುವಂತಹದನ್ನ ಕೂಡ ಒಂದೊಂದಾಗಿ ಒಬ್ಬೊಬ್ಬರದನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಯಾಕಪ್ಪ ಅಂತಂದ್ರೆ dk shivakumar ಅವರ ನಡುವಿನ ವೈಯಕ್ತಿಕ ಸಮರ ಏನಿದೆ ಅದು ಇವತ್ತು ನಿನ್ನೆಯ ವಿಚಾರ ಅಲ್ಲ. ಇವರಿಬ್ಬರಿಗೂ ಕೂಡ ಹೊಯ್ದಕ್ಕಿ ಬೇಯೋದಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದೇ ಕಾರಣಕ್ಕಾಗಿ ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷವನ್ನ ಸಹ ತೊರೆದು ಬಿಜೆಪಿ ಪಕ್ಷಕ್ಕೂ ಸಹ ಸೇರ್ಪಡೆ ಆದ್ರು. ಹಲವಾರು ಬಾರಿ ಡಿಕೆಶಿಯ ವಿರುದ್ಧ ರಮೇಶ್ ಜಾರಕಿಹೊಳಿ ಅವರು ಬಹಿರಂಗವಾಗಿಯೇ ವಾಗ್ದಾಳಿಯನ್ನ ನಡೆಸಿದ್ರು. ರಮೇಶ್ ಜಾರಕಿಹೊಳಿ ಅವರು D C M D K Shivakumar ಅವರ ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿಯನ್ನ ಸಹ ನಡೆಸಿದ್ರು. dk shivakumar ಅವರು ಸಹ ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ರಮೇಶ್ ಜಾರಕಿಹೊಳಿ ಅವರಿಗೆ ತಿರುಗೇಟನ್ನ ಸಹ ನೀಡಿದ್ರು. ಈ ಇಬ್ಬರು ನಾಯಕರೇನಿದಾರಲ್ವಾ, ಇವರಿಬ್ಬರ ನಡುವಿನ ವೈಯಕ್ತಿಕ ಸಮರ ಏನಿದೆ ತೀವ್ರ ಸ್ವರೂಪವನ್ನ ಸಹ ಪಡೆದುಕೊಂಡಂತಹ ಸಂದರ್ಭದಲ್ಲಿ ಮತ್ತಷ್ಟು ಶಾಂತಿಯನ್ನ ಕಾಪಾಡಬೇಕು ಅನ್ನುವಂತಹ ಹಿರಿಯ ನಾಯಕರುಗಳು ಸಹ ಅವರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದು ಸಹ ಇದೆ. ಈಗಲೂ ಕೂಡ ಈ ಸಮರಕ್ಕೆ ಪೂರ್ಣ ವಿರಾಮ ಏನಿದೆ ಕಂಪ್ಲೀಟ್ ಆಗಿ ಇದುವರೆಗೂ ಬಿದ್ದಿಲ್ಲ. ಆಗಾಗ ರಮೇಶ್ ಜಾರಕಿಹೊಳಿ ಅವರು ಆ ಎಲ್ಲೋ ಒಂದ್ ಕಡೆ dk shivakumar ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇರ್ತಾರೆ. ಅದಕ್ಕೆ ಹತ್ತು ಹಲವಾರು ಕಾರಣಗಳಿದೆ. ಒಂದು ಬಿಜೆಪಿ ಬಿಡೋದಕ್ಕೊಂದು ಕಾರಣ ಆದ್ರೆ ಬಿಜೆಪಿಯಿಂದನೂ ಕೂಡ ಸಚಿವ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಮತ್ತೊಂದು ಕಾರಣ. ಹಾಗೆ ಅದಾದ ಬಳಿಕ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಭಿನ್ನಮತ ಆಗಿರ್ಬಹುದು, ಅದರ ಜೊತೆಗೆ ಇನ್ನು ಬಿಜೆಪಿಯಲ್ಲಿ ಈಗ ಆಗ್ತಾ ಇರುವಂತಹ ಕೆಲವೊಂದಿಷ್ಟು ಬದಲಾವಣೆ, ಇವೆಲ್ಲವೂ ಕೂಡ ಅದರ ಬದಿಗೊತ್ತಿ ಈಗ ಸದ್ಯ ಈ ಐದು ಜನ ನಾಯಕರನ್ನ ಯಾಕೆ ಹಣಿಯೋದಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ರಮೇಶ್ ಜಾರಕಿಹೊಳಿ ಅವರ ಕಾರಣ ಏನಿದೆ ಇದ ಇದಿಷ್ಟು.
ಸಂಪೂರ್ಣವಾಗಿ ಈಗಲೂ ಕೂಡ ಸಮರ ನಿಂತಿಲ್ಲ, ಪಕ್ಷ ಬೇರೆ ಆದ್ರೂ ಕೂಡ. ಅದರ ಜೊತೆಗೆ ಮುನಿರತ್ನ ಅವರು, ಮುನಿರತ್ನ ಹಾಗೆ dk shivakumar ಅವರ ಸಹೋದರರ ನಡುವಿನ ಸಮರ ರಾಜಕೀಯವಾಗಿ ಉಳಿಯದೆ ವೈಯಕ್ತಿಕ ಹಂತಕ್ಕೂ ಸಹ ಬಂದದು ತಲುಪಿದೆ. ಯಾಕೆ ಅಂತ ಅಂದ್ರೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ತೀವ್ರ ಸ್ವರೂಪವನ್ನ ಪಡೆದುಕೊಂಡಂತಹ ಸಮರ ಇದೀಗ ಹಲವಾರು ಆಯಾಮಗಳನ್ನ ಸಹ ಅದು ಪಡೆದುಕೊಂಡಿದೆ. ಮುನಿರತ್ನ ಅವರ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ ಆಗಿರಬಹುದು ಅಥವಾ ಜೈಲುವಾಸ, ಇದಕ್ಕೆಲ್ಲ D C M D K Shivakumar ಅವರೇ ಕಾರಣ ಅಂತ ಹೇಳಿ ಬಹಿರಂಗವಾಗಿ ಅವರು ಆರೋಪವನ್ನು ಸಹ ಮಾಡಿದ್ದಿದೆ. ಇದೀಗ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಸಹ ಬರೆದು bengaluru ಉಸ್ತುವಾರಿ ಸಚಿವರನ್ನ, ಅಂದ್ರೆ dk shivakumar ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ಸಹ ಇಟ್ಟಿದ್ದಾರೆ ಮುನಿರತ್ನ ಅವರು. ಇವರು ಮೂರನೇ ಅವರು. ಅದರ ಜೊತೆಗೆ kn rajanna ಅವರು, kn rajanna ಹಾಗೆ dk shivakumar ಅವರು, ಇವರಿಬ್ರೂ ಕೂಡ ಒಂದೇ ಪಕ್ಷದವರಾದ್ರೂ ಸಹ ಕೆಲವು ಬಾರಿ ಕೆಲವೊಮ್ಮೆ ಇವರಿಬ್ಬರ ನಡುವಿನ ಸಂಘರ್ಷ ಏನಿದೆ ಅದು ಬಹಿರಂಗವಾಗಿ ಸ್ಫೋಟಗೊಳ್ತಾನೆ ಇದೆ. ಸ್ಫೋಟಗೊಂಡು ಮತ್ತಷ್ಟು ಪಕ್ಷಕ್ಕೂ ಅದು ಮುಜುಗರ ಆಗ್ತಾ ಇದೆ. ಇನ್ನು ಹೈಕಮಾಂಡ್ ನಾಯಕರು ಕೂಡ ಯಾವುದೇ ಕಾರಣಕ್ಕೂ ಸಹ ಬಹಿರಂಗವಾಗಿ ಯಾರು ಯಾವ ವಿಚಾರವನ್ನ ಸಹ ಸ್ಟೇಟ್ಮೆಂಟ್ಸ್ ಗಳನ್ನ ಕೊಡಬಾರ್ದು ಅನ್ನುವಂತಹದಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕೊಟ್ಟಿದ್ದು ಇದೆ. ಆ ನೋಟಿಸ್ ಏನಿದೆ ಯಾವ ವಿಚಾರಕ್ಕೆ ಕೊಟ್ಟಿರ್ತಾರೆ ಅದು ಅಲ್ಲಿಗಷ್ಟೇ ಸೀಮಿತವಾಗ್ತಾ ಇದೆ. ಮುಂದುವರೆದ ಭಾಗವಾಗಿ ಅದು ಮೂರ್ ತಿಂಗಳಿಗಷ್ಟೇ ಬಾಕಿ. ಅದು ಮೂರ್ ತಿಂಗಳ ಬಳಿಕ ಮತ್ತದೇ ಸ್ಫೋಟಕವಾದಂತಹ ಹೇಳಿಕೆಗಳು, ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡುವಂತಹ ಹೇಳಿಕೆಗಳು, ಪಕ್ಷದಲ್ಲಿ ಆಗ್ತಾ ಇರುವಂತಹ ಗೊಂದಲಮಯ ವಾತಾವರಣಗಳನ್ನ ನೇರವಾಗಿ ಮಾಧ್ಯಮಗಳೊಟ್ಟಿಗೆ ಮಾತನಾಡೋದ್ರ ಮೂಲಕ ಮುಜುಗರವನ್ನ ಉಂಟು ಮಾಡದೇ ಇರುವಂತಹದ್ದು. ಇದೀಗ ಈ ಇಬ್ಬರ ನಡುವಿನ ಭಿನ್ನಾಭಿಪ್ರಾಯ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ತೀವ್ರ ಆಗಿದೆ. ಸಮಯ ಬಂದಾಗ ರಾಜಣ್ಣ ಅವರು dk shivakumar ಅವರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು dk shivakumar ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇರುವಂತಹದ್ದು. ಈ ಇತ್ತೀಚಿನ ದಿನಗಳಲ್ಲೂ ಕೂಡ, ಈಗ ಎರಡ್ ಮೂರು ದಿನಗಳು, ಇವತ್ತು ಬೆಳಗ್ಗೆ ಕೂಡ ಮಾತನಾಡುವಂತಹ ಸಂದರ್ಭದಲ್ಲೂ ಸಹ ರಾಜಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು kn rajanna ಅವರು ಸಹ ಮಾತನಾಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬನ್ನಿ ನೋಡೋಣ.
ದುರ್ಬಳಕೆ ಮಾಡ್ಕೋತಾ ಇದ್ದಾರೆ.
ರಾಜಣ್ಣ ಅವ್ರು ಮಾಡ್ಕೊಳ್ತಾವ್ರೆ ಅಂತ.
ಹೌದಾ?
dk shivakumar ಅವರು ಗಂಭೀರ ಆರೋಪ
ಹೌದು, ದುರ್ಬಳಕೆ ಮಾಡ್ಕೊಂಡು ಸದಾಶಿವನಗರದಲ್ಲಿ ಒಂದು ನಾಲ್ಕು ಮನೆ, ಏನಪ್ಪ ಅಲ್ಲಿ ನಮ್ಮೂರಲ್ಲಿ ಒಂದು ನಾಲ್ಕು ಮನೆ ಎಲ್ಲ ಕಟ್ಟಿದ್ದೀನಲ್ಲ, ಅವ್ರ ಹೆಸರು ದುರ್ಬಳಕೆ ಮಾಡ್ಕೊಂಡು ಇನ್ನೇನಾಗಬೇಕು ಉತ್ತರ?
ಅಲ್ಲ ಸರ್,
ದುರ್ಬಳಕೆ ಮಾಡಿ ಅಲ್ಲಿ ತುಮಕೂರಲ್ಲಿ ಒಂದು ನಾಲ್ಕು ಮನೆ ಕಟ್ಟಿದ್ದೀನಿ, ಸದಾಶಿವನಗರದಲ್ಲಿ ಒಂದು ನಾಲ್ಕು, ಡಾಲರ್ಸ್ ಕಾಲೋನಿ ನಾಲ್ಕು ಎಲ್ಲ ಕಟ್ಸಿದ್ದೀನಲ್ಲ. ಆ
ಈಗ ಅವರು ತಾವು ಆಗ್ಲೇ ಹೇಳ್ತಾ ಇದ್ರಿ A I C C
ಏನ್ ದುರ್ಬಳಕೆ ಅಂದ್ರೆ ಏನ್ರಿ? ಜನಕ್ಕೆ ಹಿತಕ್ಕೆ ಒಳ್ಳೇದಾಗೋದಾದ್ರೆ ಅದನ್ನ ಹೆಸರು ಹೇಳಿದ್ರೆ ಏನ್ ತಪ್ಪಾಗ್ತದೆ? ನಾನೇನು ಅವರ ಹೆಸರು ದುರ್ಬಳಕೆ ಮಾಡಿಕೊಂಡು ವೈಯಕ್ತಿಕವಾಗಿ ಯಾವುದೇ ಲಾಭ ಗಳಿಸ್ಬೇಕು ಅಂತ ಉದ್ದೇಶ ನನಗೇನಿಲ್ಲ, ಗೊತ್ತಾಯ್ತಾ? ಯಾರು ಆರೋಪ ಮಾಡ್ತಾರೆ ಎಲ್ಲ ಸುಳ್ಳು ಆರೋಪಗಳು ಮಾಡ್ತಾರೆ.
A I C C sir ಅವರು A I C C ಹೆಸರು
sir ಈಗ ಅವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಇದ್ರು ಯಾರೋ
ಯಾರು ನಾನು ಮಾಡ್ಕೊಂಡು ಅಲ್ಲೆಲ್ಲ ಕಟ್ಟಿಲ್ವೇನ್ರಿ? ಡಾಲರ್ಸ್ ಕಾಲೋನಿ ನಾಲ್ಕು ಮನೆ, ಸದಾಶಿವನಗರಲ್ಲೂ ನಾಲ್ಕು,
ಅಲ್ಲ, A I C C
A I C C A I C C ಹೆಸರು
ತುಮಕೂರಲ್ಲೂ ನಾಲ್ಕು ಮಾಡಿಲ್ವಾ? ಎ I C C ದುರ್ಬಳಕೆ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಯಾರ್ಯಾರಿಗೆ ಅನುಕೂಲ ಆಗ್ತವೆ ಅವರೆಲ್ಲ ಮಾಡ್ಕೋತಾರೆ.
ಯಾರು ಮಾಡ್ಕೋತಾ ಇದ್ದಾರೆ
ನನಗೆ ಅನುಕೂಲ ಆಗೋದ್ರೆ ನಾನು ಮಾಡ್ಕೊಳ್ತೀನಿ, ಕೆ ಪಿ ಸಿ ಅಧ್ಯಕ್ಷರಿಗೆ ಅನುಕೂಲ ಆಗೋದ್ರೆ ಅವ್ರು ಮಾಡ್ಕೊಳ್ತಾರೆ, ಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ ಯಾರ್ಯಾರೆಲ್ಲ ಅನುಕೂಲಗಳಾಗ್ತವೆ ಅವರೆಲ್ಲ ದುರ್ಬಳಕೆ ಮಾಡ್ಕೊಳ್ತಾರೆ.
ಸರಿ.
ಈಗ ಎ I C C ದುರ್ಬಳಕೆ ಆಗ್ತಾ ಇದೆಯಾ ಸರ್?
ಯಾವುದು
ಪದೇ ಪದೇ ಯಾಕಂದ್ರೆ high command high command high command ಅಂತ ಇದಾರೆ.
ಅದು ಯಾರು ಹೇಳ್ತಾರೋ ಅವ್ರು ದುರ್ಬಳಕೆ ಮಾಡ್ತಾರೋ ಅಥವಾ ಸದ್ಬಳಕೆ ಮಾಡ್ಕೊಳ್ತಾರೋ ಅದನ್ನ ನೀವು ತೀರ್ಮಾನ ಮಾಡಿ.
ಅವರು ನಿಮ್ಮನ್ನ ಎದುರಿಸ್ತಾ ಇದಾರೆ ಅಂತ
ಸರ್ ಈಗ
ಅಲ್ಲ, ನಿಮ್ಮನ್ನ ಎದುರಿಸ್ತಾ ಇದಾರೆ, ರಾಜಣ್ಣ ಅವ್ರನ್ನ ಎದುರಿಸ್ತಾ ಇದಾರೆ ಅಂತ.
ಹೌದಾ? ಇರ್ಬೋದು. ನಾವು ಯಾವಾಗಲೂ ಎದುರೋನಲ್ಲ, ನಾವು ಎಲ್ರಿಗೂ ಎದುರೋರು. ಹ್ಞೂ ಅದರಿಂದ ಎದುರಿಸ್ತಾರೆ.
ಹೈಕಮಾಂಡ್ ಹೇಳಿದ್ರು ಕೂಡ ಮತ್ತೆ ರಾಜಣ್ಣ ಅವ್ರು ಮಾತನಾಡ್ತಾ ಇದಾರೆ ಅನ್ನೋದು ಕೋಪ ಇರಬೇಕು ಅನ್ಸುತ್ತೆ
ನಾವು ಯಾವುದೋ ಹೈಕಮಾಂಡ್ ವಿರುದ್ಧ ಏನಿಲ್ವಲ್ಲ, ಹೈಕಮಾಂಡ್ ಹೇಳ್ದಂಗೆ ತಾನೇ ನಾವು ಕೇಳೋದು, ಹೈಕಮಾಂಡ್ ಪರವಾಗೇ ನಾವು ಮಾತಾಡೋದು. ಮೊನ್ನೆ ಹೈಕಮಾಂಡ್ ಭೇಟಿ ಮಾಡಿನೂ ಕೂಡ ಮಾತಾಡಿ ಬಂದಿದ್ದೀನಿ.
ಸರ್ ಈಗ ಲೋಕಸಭೆ ಚುನಾವಣೆ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅಂತ ಇತ್ತು ಸರ್.
ಸರ್. ನೀವು ಹೈಕಮಾಂಡ್
ಇತ್ತು ಅದಂತ ಸೂಕ್ತ ಕಾಲದಲ್ಲಿ ಸೂಕ್ತ ನಿರ್ಣಯ ಮಾಡ್ತೀವಿ ಅಂತ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ. ನಾವು ಅದ್ರ ಪ್ರಕಾರ ಇದ್ದೀವಿ.
ಅಲ್ಲ, ನೀವು ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೈಕಮಾಂಡ್ ಭೇಟಿ ಗಲಿಬಿಲಿಗಿದ್ದಾರೆ ಅಧ್ಯಕ್ಷರು ಕೆ ಪಿ ಸಿ.
ಗೊತ್ತಿಲ್ಲ, ನಾನು ಅವ್ರು ಭೇಟಿ ಆಗಿಲ್ಲ. ಭೇಟಿ ಆಗಿದ್ರೆ ಹೇಳ್ತಿದ್ರು, ಭೇಟಿ ಆಗಿಲ್ಲ.
ಸರ್ ಈಗ ಸಮಾವೇಶದ್ದು
ಸಮಾವೇಶ ಮಾಡ್ತೇವೆ, ದಲಿತರ ಸಮಾವೇಶ ಅಂತಲ್ಲ, ಶೋಷಿತರ ಸಮಾವೇಶ ಅಂತ ಮಾಡ್ತೀವಿ. ಶೋಷಿತರು ಅಂದರೆ ಬಡವರು, ಎಲ್ಲ ಜಾತಿಯಲ್ಲೂ ಇದ್ದಾರೆ. ಅದರಿಂದ ಶೋಷಿತರ ಸಮಾವೇಶ ಅಂತೇಳಿ ಸೂಕ್ತ ಕಾಲದಲ್ಲಿ ಸೂಕ್ತ ಸ್ಥಾ ಜಾಗದಲ್ಲಿ ಮಾಡ್ತೇವೆ.
ದಾವಣಗೆರೆನಾ ಹುಬ್ಬಳ್ಳಿನ
ಅದೇ ಹೇಳದ್ನಲ್ಲ, ಸೂಕ್ತ ಸಮಯದಲ್ಲಿ ಸೂಕ್ತ ಜಾಗದಲ್ಲಿ ಮಾಡ್ತೇವೆ.
ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ತಾ ಸರ್
ನೇಮ್ ಏನಕ್ಕೆ ಚೇಂಜ್ ಆಯ್ತು ಸರ್?
ಆ
ಹಾಗಾದ್ರೆ
ನೇಮ್ ಏನಕ್ಕೆ ಚೇಂಜ್ ಮಾಡಿದ್ರಿ ಶೋಷಿತರ ಅಂತೇಳಿ, ದಲಿತ ಅನ್ನೋದನ್ನ ಬಿಟ್ಟು?
ಶೋಷಿತರು ನಾವು ಯಾವಾಗಲೂ ಕೂಡ ಬಡವ್ರ ಪರವಾಗಿರೋದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ಬಡವರು ಪಕ್ಷದಲ್ಲಿ ಸಮಾವೇಶ ಮಾಡ್ತೀವಿ, ಅದಕ್ಕೆ ಶೋಷಿತರ ಸಮಾವೇಶ ಅಂತ ಮಾಡ್ತೇವೆ.
ಈಗ ಒಪ್ಪಿಗೆ ಕೊಟ್ಟಿದ್ದೀರಿ ಸರ್.
ಸಮಾವೇಶಗಳಲ್ಲಿ ಸರ್, ಸಮಾವೇಶ ಒಪ್ಪಿಗೆ ಸಿಗ್ತದೆ ಸರ್ ಹೈಕಮಾಂಡ್.
ಸಮಾವೇಶಕ್ಕೆ ಎ I C C ಅಧ್ಯಕ್ಷರನ್ನು ಕರಿತೀವಿ, ರಾಹುಲ್ ಗಾಂಧಿ ಅವ್ರನ್ನು ಕರಿತೀವಿ. ಅವ್ರು ಬಂದು ಭಾಗವಹಿಸಿದಾಗ ಅದು ಗ್ರೀನ್ ಸಿಗ್ನಲ್ ಇದೆ ಅಂತ ಭಾವಿಸ್ತಿರೋ ಇಲ್ಲ ಅಂತ ಭಾವಿಸ್ತಿರೋ?
ಸರ್, ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ತಾವು ಡಿಮ್ಯಾಂಡ್ ಇಟ್ಟಿದ್ದೀರಿ, ನನಗೆ ಕೊಟ್ರೆ ನಾನು ಸಚಿವ ಸ್ಥಾನ ಬಿಡ್ತೀನಿ ಅಂತ
ನಾನು
ಇನ್ನೂ ಬೇಡ ಅಂತ ಹೇಳಿ
ಹಿಂದೆನೂ ಕೂಡ ಹೇಳಿದಿರಿ.
ಕೇಳಿಲ್ಲಪ್ಪ, ನಾನು ಕೇಳಿಲ್ಲ, ಕೇಳಿ, ನಾನು ಕೇಳಿಲ್ಲ.
ನೀವು ಪಕ್ಷಕ್ಕಾಗಿ ದುಡಿಲಿಕ್ಕೆ ರೆಡಿ ಇದ್ದೀರಾ?
ಅವ್ರು ಕೊಡ್ತೀನಿ ಅಂದರೆ ತೆಗೆದುಕೊಳ್ತೇನೆ, ಮಂತ್ರಿ ಕೆಲಸ ಬಿಡಿನಿ ಅಂತ ಹೇಳಿದ್ದೀನಿ ಅಷ್ಟೇ.
ವೇಣು ವೇಣುಗೋಪಾಲ್ ಅವ್ರಿಗೆ ಹೇಳಿದಿರಿ ಸರ್, ಇದು ಭೇಟಿ ಮಾಡಿದ ಸ್ವಲ್ಪ.
ಹೇಳಿದ್ದೀನಿ ಅವ್ರಿಗೆ ಅಲ್ಲೇ ಭಾಳಷ್ಟು ಹೇಳಿದ್ದೀನಿ, ಅವೆಲ್ಲ ನಿಮ್ಮ ಮುಂದೆ ಹೇಳಕ್ಕಾಗಲ್ಲ. ಹಾಂ.
K N Rajanna ಅವರು D C M D K Shivakumar ಅವರ ವಿರುದ್ಧ ವಾಗ್ದಾಳಿಯನ್ನ ನೇರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇರುವಂತಹ ವಿಚಾರ ಇದೇ ಮೊಟ್ಟ ಮೊದಲನೇದೇನಲ್ಲ. dk shivakumar ಅವರ ವಿರುದ್ಧ ಅಸಮಾಧಾನವನ್ನ ಆಗಾಗ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಇನ್ನು D C M D K Shivakumar ಅವರು ಬೇಜಾರಾಗೋದಕ್ಕೆ ಅವರ ಆಸ್ತಿ ಏನಾದ್ರೂ ನಾವು ಬರ್ಸ್ಕೊಂಡಿದೀವಾ ಅಂತ ಕೂಡ ಹೇಳಿದ್ರು. ಇತ್ತೀಚೆಗಷ್ಟೇ ಅವರು ಪ್ರಶ್ನೆ ಮಾಡಿದ್ರು. ಇದೀಗ ಉದಯಗಿರಿ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾತನಾಡಿದ್ರು. ಡಿಕೆಶಿ ಮತ್ತೆ ರಾಜಣ್ಣ ನಡುವಿನ ವಾಕ್ಸಮರ ದೊಡ್ಡ ಮಟ್ಟದಲ್ಲೇ ಬಿರುಸುಗೊಂಡಿತ್ತು. ಡಿಕೆಶಿ ಏನ್ ಕುಬೇರನ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡಿದ್ರು. ರಾಜಣ್ಣ ಅವರು ನೇರವಾಗಿ ಪ್ರಶ್ನೆಯನ್ನ ಮಾಡೋದ್ರ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇದೀಗ ಡಿಕೆಶಿಯ ವಿರುದ್ಧ ದಲಿತ ಸಿಎಂ ಅಸ್ತ್ರವನ್ನ ಹೊರಬಿಟ್ಟಿದ್ದಾರೆ, ಬಿಡ್ತಾ ಇದ್ದಾರೆ ಕೂಡ. ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತೆ dk shivakumar ಅವರು ವೈಯಕ್ತಿಕವಾಗಿ ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು. ಆದ್ರೆ ಬರ್ಬರ್ತಾ ಇವರ ಬಾಂಧವ್ಯ ತೀವ್ರವಾಗಿ ಹದಗೆಟ್ಟು ಹೋಗಿತ್ತು. ಮೂಡಾ ಹಗರಣವನ್ನ ವಿರೋಧಿಸಿ ಬಿಜೆಪಿ ಮತ್ತೆ ಜೆಡಿಎಸ್ bengaluru ಟು ಮೈಸೂರು ಪಾದಯಾತ್ರೆಯ ಸಂದರ್ಭದಲ್ಲೂ ಕೂಡ ಇದು ವೈಯಕ್ತಿಕ ಹಂತಕ್ಕೆ ಬಂದು ತಲುಪಿತ್ತು ಕೂಡ. ಈ ಇಬ್ಬರು ನಾಯಕರು ತಮ್ಮ ಪರಸ್ಪರ ಅವರವರ ಆಸ್ತಿಯ ಬಗ್ಗೆ ಕೂಡ ಆರೋಪವನ್ನ ಮಾಡ್ಕೊಂಡಿದ್ರು. ರಾಜಕೀಯವಾಗಿ ಬಂದಂತಹ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಆರೋಪವನ್ನ ಮಾಡಿದ್ರು. ಕೆಲ ಹೆಣ್ಣು ಮಕ್ಕಳ ಅಪಹರಣ ಮಾಡಿ ಅವರ ಅಪ್ಪ ಅಮ್ಮನಿಂದ ಜಮೀನನ್ನ ಬರ್ಸ್ಕೊಂಡಿದ್ದಾರೆ ಅಂತ ಹೇಳಿ dk shivakumar ಅವರು ಯಾವ ಕಷ್ಟಪಟ್ಟ ಆಸ್ತಿ ಸಂಪಾದನೆ ಮಾಡಿದ್ರು ಅಂತ ಹೇಳಿ dk shivakumar ಅವರ ವಿರುದ್ಧ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ವಾಗ್ದಾಳಿಯನ್ನು ಸಹ ನಡೆಸಿದ್ರು. ಕಲ್ಬಂಡೆ ಕದ್ದು ವಿದೇಶಕ್ಕೆ ಸಾಗಿಸಿರೋದೇ ಅವರ ಕೆಲಸ ಅಂತ ಕೂಡ ಹೇಳಿದ್ರು. ಆ ವ್ಯಕ್ತಿ ಬಗ್ಗೆ ಕಂತೆ ಕಂತೆ ಹೇಳ್ಬಹುದು, ಅವರಿಗೆ ನನ್ನದೇ ಅವ್ರಿಗೆ ಆಪತ್ತು, ಅದಕ್ಕೆ ನನ್ನ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಡಿಕೆಶಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಕಾಂಗ್ರೆಸ್ನ ಪ್ರಭಾವಿ ಸಚಿವ ಎಂ ಬಿ ಪಾಟೀಲ್ ಹಾಗೆ D C M D K Shivakumar ಅವರ ನಡುವಿನ ತಿಕ್ಕಾಟ ಕೂಡ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಈ ಹಿಂದೆ ಉನ್ನತ ಶಿಕ್ಷಣ ಸಚಿವರಾದಂತಹ ಅಶ್ವತ್ಥ ನಾರಾಯಣ್ ಅವರು ತಮ್ಮ ಇಲಾಖೆ ಹಗರಣಗಳ ವಿಚಾರಗಳ ಬಗ್ಗೆ ಯಾರೂ ಸಹ ಧ್ವನಿ ಎತ್ತಬಾರದು, ತಮ್ಮನ್ನ ತಾವು ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಎಂಬಂತಹ ಉದ್ದೇಶದಿಂದ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಎಂ ಬಿ ಪಾಟೀಲ್ ಏನಿದ್ದಾರೆ ಅವರನ್ನ ಭೇಟಿಯನ್ನ ಸಹ ಮಾಡಿದ್ರು ಎಂಬಂತಹ ಗಂಭೀರವಾದಂತಹ ಆರೋಪವನ್ನ dk shivakumar ಅವರು ಮಾಡಿದ್ರು.
ಇದಕ್ಕೆ ಎಂ ಬಿ ಪಾಟೀಲ್ ಅವರು ಕೂಡ ತೀಕ್ಷ್ಣವಾಗಿ ತಿರುಗೇಟನ್ನ ನೀಡಿದ್ರು. ಇದರ ಹೊರತಾಗಿಯೂ ರಾಜಕೀಯವಾಗಿಯೂ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ಮತ್ತೆ dk shivakumar ಅವರು ಪರಸ್ಪರವಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಅದಲ್ಲದೆ ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ M B Patil D K Shivakumar C M ಆಗೋದು ಬಿಲ್ಕುಲ್ ಇಷ್ಟ ಇಲ್ಲ ಅಂತ ಹೇಳಿ ಪರೋಕ್ಷವಾಗಿ ಹೇಳಿದ್ದು ಕೂಡ ಉಂಟು. ಒಟ್ನಲ್ಲಿ ಈಗ ನಾನಾಗ್ಲೇ ಹೇಳ್ದ ಹಾಗೆ ಶತ್ರುವಿನ ಶತ್ರು ಮಿತ್ರ ಎಂಬಂತಹ ತಂತ್ರಗಾರಿಕೆ ಏನಿದೆ ಅದು ತೆರೆಮರೆಯಲ್ಲಿ ನಡೀತಾನೇ ಇದೆ ಅನ್ನುವಂತಹದ್ದು ಒಟ್ಟಿನಲ್ಲಿ ಗೊತ್ತಾಗ್ತಾ ಇದೆ. ಅದಕ್ಕೆ ಮುನಿರತ್ನ ಅವರು ಸಿದ್ದರಾಮಯ್ಯ ಅವರಿಗೆ ಬರೆದಿರುವಂತಹ ಪತ್ರವೂ ಸಹ ಸಾಕ್ಷಿ ಎಂಬಂತಿದೆ. ಅದಲ್ಲದೆ ಈ ಪಂಚನಾಯಕರು ಕೂಡ ಅವಕಾಶ ಸಿಕ್ಕಾಗೆಲ್ಲ ಡಿ ಕೆ ಶಿಯ ವಿರುದ್ಧ ಬಹಿರಂಗವಾಗಿಯೇ ಸ್ಫೋಟಗೊಂಡಿದ್ದಾರೆ. ಇವರ ಹೊರತಾಗಿಯೂ ಡಿಕೆಶಿ ಅವರನ್ನ ವಿರೋಧಿಸುವಂತಹ ಕೆಲವು ನಾಯಕರು ಸಹ ಇದ್ದಾರೆ. ಇವರೆಲ್ಲರೂ ಸಹ ಒಂದಾಗಿ ಮುಂದೆ ಡಿಕೆಶಿ ಅವರನ್ನ ರಾಜಕೀಯವಾಗಿ ಕಟ್ಟಾಕ್ತಾರ ಅನ್ನುವಂಥದ್ದನ್ನ ನಾವು ಪ್ರಮುಖವಾಗಿ ಇಲ್ಲಿ ಕಾದ್ ನೋಡ್ಬೇಕಾಗಿದೆ. ಯಾಕಂತಂದ್ರೆ ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ವಿಚಾರ ಇಲ್ಲಿ ಬರುತ್ತೆ. ಯಾಕಂದ್ರೆ ಈಗಾಗಲೇ ಸಿಎಂ ಸ್ಥಾನಮಾನ ಬದಲಾಗಬೇಕು ಅನ್ನುವಂಥ ವಿಚಾರಕ್ಕೆ, ಹಾಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಚೇಂಜ್ ಆಗ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರಾಜ್ಯ ರಾಜಕೀಯದಲ್ಲಿ ಈಗ ಸದ್ಯ ದೊಡ್ಡ ಮಟ್ಟದಲ್ಲಿ ಎಲ್ಲ ಒಂದ್ ಕಡೆ ಚರ್ಚೆಗೂ ಸಹ ಗ್ರಾಸವಾಗಿರುವಂತಹ ಬೆನ್ನಲ್ಲೇ ಇದು ಎಷ್ಟು ಮಟ್ಟಿಗೆ ರಾಜಕೀಯದ ಮೇಲೆ ರಾಜಕೀಯ ನಾಯಕರು, ಯಾಕಂದ್ರೆ ಈ ಬಾರಿ ಕಾಂಗ್ರೆಸ್ ಪ್ರಮುಖವಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ರಾಜ್ಯದ ಜನತೆಗೆ, ಅದರಲ್ಲೂ ಅತಿ ಹೆಚ್ಚಾಗಿ ಮಹಿಳಾ ಮಣಿಗಳಿಗೆ ನೀಡೋದ್ರ ಮೂಲಕ ಆ ಏನು ಶಕ್ತಿ ಯೋಜನೆ ಆಗಿರಬಹುದು ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರಬಹುದು, ಇದು ಮಹಿಳೆಯರಿಗೆ ತುಂಬಾನೇ ಎಫೆಕ್ಟಿವ್ ಯೋಜನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದರ ಜೊತೆಗೆ ಯುವಜನ ಯುವಶಕ್ತಿ ಯೋಜನೆ ಆಗಿರ್ಬೋದು, ಇನ್ನು ಅನ್ನಭಾಗ್ಯ ಯೋಜನೆಗಳಾಗಿರ್ಬೋದು, ಯುವ ನಿಧಿ ಜೊತೆಗೆ ಅನ್ನಭಾಗ್ಯ ಶಕ್ತಿ ಯೋಜನೆ, ಆ ಮತ್ತೆ ಇವೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗಿತ್ತು. ಅದ್ರ ಜೊತೆಗೆ ಈ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕತ್ವದ ಕಹಳೆಯನ್ನ ಮುಳುಗಿಸುವಂತಹ ನಿಟ್ಟಿನಲ್ಲಿ ಡಿ ಸಿ ಎಂ ಪಾತ್ರ ಎಷ್ಟಿದೆಯೋ ಸಿದ್ದರಾಮಯ್ಯ ಅವರ ಪಾತ್ರ ಕೂಡ ಅಷ್ಟೇ ಇದೆ. ಇದರಲ್ಲೂ ಕೂಡ ಎರಡು ಬಳಗ ಇರುವಂತಹದ್ದು, ಎರಡು ಬಣ ಬಡಿದಾಟ ಅನ್ನುವಂಥದ್ದು ಇಂದಿನದಲ್ಲ. ಸಾಕಷ್ಟು ಏನು ಈ ಬಾರಿ ವಿಧಾನಸಭೆ ಚುನಾವಣೆಗೂ ಮುಂಚಿತವಾಗಿಯೂ ಕೂಡ ಸಿಎಂ ಸ್ಥಾನಮಾನದ ವಿಚಾರಕ್ಕೆ ಆಗಾಗ ಚರ್ಚೆಗಳಾಗ್ತಾ ಇತ್ತು. ಯಾರು ಈ ಬಾರಿ ಸಿಎಂ ಆಗ್ಬೇಕು, ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು, ಯಾರು ಮುಂದಿನ ಸಿಎಂ ಆಗ್ಬೇಕು ಅಂತ ಹೇಳಿ. ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಬಹುಮತದೊಂದಿಗೆ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತು. ಚುಕ್ಕಾಣಿಯನ್ನ ಹಿಡಿದ ಬಳಿಕ ಸಿಎಂ ಯಾರಾಗ್ತಾರೆ ಎನ್ನುವಂತಹ ಗೊಂದಲಕ್ಕೆ ಸುಮಾರು ಏಳು ದಿನಗಳ ಕಾಲ ಸಮಯಾವಕಾಶ ಬೇಕಾಯ್ತು. ಯಾರನ್ನ ಆಯ್ಕೆ ಮಾಡ್ಬೇಕು, ಯಾರು ಅರ್ಹ ವ್ಯಕ್ತಿ, ಯಾರು ಸೂಕ್ತವಾದಂತಹ ವ್ಯಕ್ತಿ, ಯಾರನ್ನ ಆಯ್ಕೆ ಮಾಡ್ಕೊಂಡ್ರೆ ಪಕ್ಷಕ್ಕೆ ಆಗುವಂತಹ ಆಗು ಹೋಗುಗಳ ಬಗ್ಗೆ ಚರ್ಚೆಯನ್ನ ಮಾಡಿ ಕಾಂಗ್ರೆಸ್ನ ಹೈಕಮಾಂಡ್ ಒಂದು ನಿರ್ಧಾರಕ್ಕೂ ಸಹ ಬಂದಿತ್ತು.
ಇನ್ನು dk shivakumar ಅವರೇ ಈ ಬಾರಿಯ ಸಿಎಂ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಅದ್ರ ಜೊತೆಗೆ dk shivakumar ಅವರನ್ನ ಸಿಎಂ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಡೆತಡೆಗಳು ಸಹ ವ್ಯಕ್ತವಾಗಿತ್ತು. ಯಾಕಂದ್ರೆ ಇಡಿ ತನಿಖೆ ಸಹ dk shivakumar ಅವ್ರ ಮೇಲೆ ಆಗ್ತಾ ಇತ್ತು. ಆದ ಕಾರಣದಿಂದಾಗಿ dk shivakumar ಅವರನ್ನ ಸದ್ಯಕ್ಕೆ ಏನು ಇಲ್ಲಿ ಸಿಎಂ ಮಾಡೋದು ಬೇಡ. ಇನ್ನು ಸಿದ್ದರಾಮಯ್ಯ ಅವರು ನಾನು ಇದೇ ಕೊನೆಯ ಬಾರಿ ಎಲೆಕ್ಷನ್ ಅನ್ನು ಕಂಡಕ್ಟ್ ಮಾಡೋದು, ಹಾಗಾಗಿ ನನ್ಗೆ ಸಿಎಂ ಪಟ್ಟ ಬೇಕೇ ಬೇಕು ಅಂತ ಹೇಳಿ ಕೂಡ ಇತ್ತ ಪಟ್ಟನ್ನ ಹಿಡಿದು ಕುಳಿತಿದ್ರು. ಇಬ್ಬರು ನಾಯಕರ ನಡುವಿನ ಸಮರ ಏನಿದೆ ಅದು ದೊಡ್ಡ ಮಟ್ಟದಲ್ಲಿತ್ತು. ಆ ಮತ್ತೆ ಹೈಕಮಾಂಡ್ ನಾಯಕರು dk shivakumar ಅವರನ್ನ ಮನವೊಲಿಸುವಂತಹ ನಿಟ್ಟಿನಲ್ಲಿ ಸಕ್ಸಸ್ ಕೂಡ ಆಗಿದ್ರು. dk shivakumar ಅವರಿಗೆ ಡಿ ಸಿ ಎಂ ಜೊತೆಗೆ ಮತ್ತೆ ಏನು bengaluru ಉಸ್ತುವಾರಿ ಹಾಗೇನು ನೀರಾವರಿ ಖಾತೆ ಸಚಿವರಾಗಿಯೂ ಕೂಡ ಅವರಿಗೆ ಎರಡು ಖಾತೆಯ ಜೊತೆಗೆ ಡಿ ಸಿ ಎಂ ಪಟ್ಟವನ್ನ ಸಹ ನೀಡಿದ್ರು. ಅವರನ್ನ ಮನವೊಲಿಸುವಂತಹ ನಿಟ್ಟಿನಲ್ಲಿ ಯಶಸ್ವಿ ಕೂಡ ಆಗಿದ್ರು. ಅಂದ್ರೆ ಎರಡೂವರೆ ವರ್ಷದ ಬಳಿಕ ಮತ್ತೆ ಸಿಎಂ ಬದಲಾಗ್ತಾರೆ ಅನ್ನುವಂಥದ್ದಿತ್ತು. ಆ ಸಾಕಷ್ಟು ಹಬ್ಬ ಹರಿದಿನಗಳು ಬಂದಾಗ ಏನು ಲೋಕಸಭೆ ಚುನಾವಣೆಯವರೆಗೂ ಮಾತ್ರ ಸಿದ್ದರಾಮಯ್ಯ ಅವರು ಸಿಎಂ ಆಗಿರ್ತಾರೆ, ಅದಾದ ಬಳಿಕ ಬದಲಾಗ್ತಾರೆ, ಸಂಪುಟ ಸರ್ಜರಿ ಆಗುತ್ತೆ, ಭರ್ಜರಿಯಾಗಿ ಕಂಪ್ಲೀಟ್ ಚೇಂಜ್ ಆಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಇದೆಲ್ಲದರ ನಡುವೆ ಈಗ ಸಂಕ್ರಾಂತಿ ಬಳಿಕ ಚೇಂಜ್ ಆಗುತ್ತೆ ಅಂತಿತ್ತು. ಸಂಕ್ರಾಂತಿನೂ ಕಳೀತು, ಶಿವರಾತ್ರಿ ಬರ್ತಾ ಇದೆ. ಶಿವರಾತ್ರಿ ಬಳಿಕ ಏನ್ ಚೇಂಜ್ ಆಗುತ್ತೆ, ಯಾವ ರೀತಿ ಚೇಂಜ್ ಅನ್ನ ಮಾಡ್ಬೇಕು, ಜೊತೆಗೆ ಇದು ಚೇಂಜ್ ಮಾಡೋದ್ರಿಂದ ಪಕ್ಷಕ್ಕಾಗುವಂತಹ ಕೆಲವೊಂದಿಷ್ಟು ಆಗು ಹೋಗುಗಳು ಏನಿರುತ್ತೆ ಅದೆಲ್ಲವನ್ನ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ರಾಜ್ಯದ ನಾಯಕರೆಲ್ಲರೂ ಕೂಡ ಒಂದ್ ಕಡೆ ಪ್ರಮುಖವಾಗಿ ಆ ಏನು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದ್ರ ಮೂಲಕ ಯಾವ ರೀತಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಸಹ ಗೊತ್ತಿರುವ ವಿಚಾರ. ಮಾಧ್ಯಮದಲ್ಲಿ ಆಗಾಗ ಸುದ್ದಿ ಕೂಡ ಆಗ್ತಾ ಇದೆ. ಆದ ಕಾರಣದಿಂದಾಗಿ ಇದು ಯಾವ ರೀತಿ ಮುನ್ಸೂಚನೆಯನ್ನ ನೀಡುತ್ತೆ ಅನ್ನುವಂಥದ್ದನ್ನ ಸಹ ನೋಡ್ಬೇಕಾಗಿದೆ. ಎಲ್ಲೊಂದ್ ಕಡೆ ಬಹಿರಂಗವಾಗಿ ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಆ ಅದರಲ್ಲೂ ಈಗ ಏನು kn rajanna ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬಹುದು, ಇವರೆಲ್ಲರೂ ಕೂಡ ಬಹಿರಂಗವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀವಿ, ಭೇಟಿಯ ಬಳಿಕ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ತಿಳಿಸ್ತೀವಿ ಅನ್ನುವಂಥದ್ದನ್ನ ತಿಳಿಸ್ತಾ ಇದ್ದಾರೆ. ಮುಂದೇನಾಗುತ್ತೆ, ಇವರ ಹೊರತಾಗಿಯೂ ಕೂಡ ಡಿಕೆಶಿ ಅವರನ್ನ ವಿರೋಧಿಸುವಂತಹ ಕೆಲವರು ನಾಯಕರು ಕೂಡ ಇದ್ದಾರೆ. ಇವರೆಲ್ಲರೂ ಒಂದಾಗಿ ಮುಂದೆ ಡಿ ಕೆ ಶಿಯನ್ನ ರಾಜಕೀಯವಾಗಿ ಯಾವ ರೀತಿ ಕಟ್ ಹಾಕಬೇಕು ಅನ್ನುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹದನ್ನ ಸಹ ನಾವಿಲ್ಲಿ ಕಾದ್ ನೋಡ್ಬೇಕಾಗಿರುವಂತಹದ್ದು. ಇದಾಗಿತ್ತು ಇವತ್ತಿನ Power Politics. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.